ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ವನಿತಾ. ಮನೆಯಲ್ಲಿ ಸೊಪ್ಪಿನ ಪಲ್ಯ, ಸಾಂಬಾರ್ ಮಾಡಿದ್ರೆ ಕೆಲ ಮಕ್ಕಳಂತೂ ಮುಖ ತಿರುಗಿಸಿ ಓರೆಗಣ್ಣಿನಿಂದ ಅಮ್ಮನ ಮೇಲೆ ಕಿಡಿಕಾರಲು ಶುರು ಮಾಡ್ತಾರೆ. ಅಮ್ಮನ ಬಲವಂತಕ್ಕೆ ವಿಧಿ ಇಲ್ಲದೆ ಸೇವಿಸ್ತಾರೆ. ಆದ್ರೆ ಈ ಸೊಪ್ಪಿನ ಆಹಾರದ ಸೇವನೆಯಿಂದ ದೇಹದ ಆರೋಗ್ಯಕ್ಕೆ ಆಗುವ ಲಾಭಗಳ ಬಗ್ಗೆ ಪುಟ್ಟ ಮಕ್ಕಳಿಗಷ್ಟೇ ಅಲ್ಲ, ಸಾಕಷ್ಟು ಹಿರಿಯರಿಗೂ ತಿಳಿದಿಲ್ಲ. ಅಷ್ಟಕ್ಕೂ ಸೊಪ್ಪಿನಲ್ಲಿ ಅಡಗಿರುವ ಆರೋಗ್ಯಕಾರಿ ಗುಣಗಳು ಯಾವುವು? ಬನ್ನಿ ನೋಡೋಣ.
ಹಸಿರು ಸೊಪ್ಪು ಮತ್ತು ತರಕಾರಿಯಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳಿವೆ. ಇದನ್ನು ಸೇವಿಸುವುದರಿಂದ ದೇಹದ ಆರೋಗ್ಯ ವೃದ್ಧಿಯಾಗುತ್ತೆ ವಿನಃ ಕುಂದುವುದಿಲ್ಲ ಎಂದು ಸಾಕಷ್ಟು ವೈದ್ಯರು ಮತ್ತು ಮನೆಯ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಆದರೆ ಇಂದಿನ ಸಾಕಷ್ಟು ಜನ ಅಂತಹ ಮಾತಿಗೆ ಕಿವಿಗೊಡದೆ ಫಾಸ್ಟ್ ಫುಡ್ ಮತ್ತು ಕುರುಕಲು ತಿಂಡಿಗಳಿಗೆ ಮಾರು ಹೋಗುತ್ತಿರುವುದು ವಿಪರ್ಯಾಸ. ಸೊಪ್ಪಿನ ಆಹಾರದ ಬಗ್ಗೆ ಮಾತನಾಡುವುದಾದ್ರೆ ಸೊಪ್ಪು ಅಂದ ತಕ್ಷಣ ನೆನಪಿಗೆ ಬರುವುದು ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತೆ ಸೊಪ್ಪು, ಪಾಲಕ್, ಪುದೀನ ಇತ್ಯಾದಿ. ನಿಮಗೆ ತಿಳಿಯದ ವಿಚಾರ ಏನಪ್ಪಾ ಅಂದ್ರೆ ಸೊಪ್ಪು ತರಕಾರಿಗಳಿಗಿಂತ ಅಧಿಕ ಪೋಷಕಾಂಶಗಳನ್ನ ಹೊಂದಿದೆ. ಅವು ಯಾವುವು ಅಂದ್ರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಜೀವಸತ್ವ, ACEK, sodium, potassium, calcium, zinc, riboflavin ಮುಂತಾದವು. ಇನ್ನು ಈ ಸೊಪ್ಪು ಸೇವನೆಯಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಸೊಪ್ಪಿನಲ್ಲಿ ನಾರಿನಾಂಶ ಹೇರಳವಾಗಿದ್ದು ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ತೂಕ ಕಡಿಮೆಯಾಗುತ್ತದೆ. ಹಾಗೆ ಜೀರ್ಣಕ್ರಿಯೆ ಸರಳವಾಗುತ್ತದೆ. ಸೊಪ್ಪಿನಲ್ಲಿರುವ ತಾಮ್ರ ಅಂಶವು ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ. ಜಿಂಕ್ ಅಂಶವು ವಂಶವಾಹಿನಿಯನ್ನ ವೃದ್ಧಿಗೊಳಿಸುತ್ತದೆ. ಮ್ಯಾಗ್ನೀಷಿಯಂ ಅಂಶವು ನರವ್ಯೂಹ ಮತ್ತು ಮಾಂಸಖಂಡದ ಕಾರ್ಯಕ್ಕೆ ಸಹಕರಿಸುತ್ತದೆ. ಅದಷ್ಟೇ ಅಲ್ಲದೆ ಮಲಬದ್ಧತೆ ಸಮಸ್ಯೆ, ಕೂದಲು ಉದುರುವಿಕೆ ಸಮಸ್ಯೆ, ಚರ್ಮದ ಸಮಸ್ಯೆ ಅಲ್ಲದೆ ಸೊಪ್ಪು ಸೇವನೆಯಿಂದ ದೇಹಕ್ಕೆ ಅಗತ್ಯ ಪೋಷಕಾಂಶಗಳು ಲಭಿಸುವ ಕಾರಣ ದೇಹದತ್ತ ಅಪಾಯಕಾರಿ ಸಮಸ್ಯೆಗಳಾದ ಕ್ಯಾನ್ಸರ್, ಮಧುಮೇಹ, ಹೃದಯ ಸಂಬಂಧಿ ರೋಗಗಳು ಹತ್ತಿರ ಸುಳಿಯಲು ಹಿಂಜರಿಯುತ್ತವೆ. ಹೀಗಾಗಿ ದೀರ್ಘಕಾಲ ಉತ್ತಮ ಆರೋಗ್ಯದಿಂದ ಬಾಳಲು ಸಾಧ್ಯವಾಗುತ್ತದೆ. ಸೊಪ್ಪು ಬೆಳೆಗಳು ಅಲ್ಪಾವಧಿ ಬೆಳೆಯಾಗಿದ್ದು ವರ್ಷ ಪೂರ್ತಿ ಬೇಡಿಕೆ ಇರುವ ಬೆಳೆಯಾಗಿವೆ. ಇದರಿಂದ ರೈತರಿಗೆ ಆದಾಯದ ಕೊರತೆಯಿಲ್ಲ, ನಷ್ಟದ ಭೀತಿ ಇಲ್ಲ.
ಸೊಪ್ಪಿನಿಂದ ದೇಶದ ಜನತೆಗೆ ಮತ್ತು ರೈತರಿಗೆ ಇಷ್ಟೆಲ್ಲ ಉಪಯೋಗಗಳಿವೆ. ಆದ್ರೆ ನಮ್ಮ ರೈತರು ಸ್ವಲ್ಪ ಮನಸ್ಸು ಬದಲಿಸಿ ಸಾವಯವ ಕೃಷಿಯಲ್ಲಿ ಸೊಪ್ಪು ಬೆಳೆಗಳನ್ನ ಬೆಳೆದ್ರೆ ಸೊಪ್ಪಿನ ರುಚಿ ಮತ್ತು ಔಷಧಿಯ ಗುಣಗಳು ಮತ್ತಷ್ಟು ಹೆಚ್ಚಿಸಬಹುದು. ಸಮಾಜಕ್ಕೆ ವಿಷಮುಕ್ತ ಆಹಾರವನ್ನ ನೀಡಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಸೊಪ್ಪು ನಮ್ಮ ಆರೋಗ್ಯಕ್ಕೆ ಎಷ್ಟು ಪ್ರಯೋಜನಕಾರಿ. ಇವತ್ತಿನ ಕಾಲದಲ್ಲಿ ಹಣ ಆಸ್ತಿಗಿಂತ ಆರೋಗ್ಯವೇ ಮಹಾಭಾಗ್ಯ. ಇದನ್ನರಿತು ಸೊಪ್ಪು ತಿನ್ನುವುದನ್ನ ರೂಢಿಸಿಕೊಂಡು ನಿಮ್ಮ ದೇಹದ ಆರೋಗ್ಯವನ್ನ ಸುರಕ್ಷಿತವಾಗಿಡಿ. ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.